ಇಂದಲೂ ಉತ್ತರ ಕನ್ನಡ ಜಿಲ್ಲೆ ಸಹಿತ ಸಾಕಷ್ಟು ಮತದಾನ ಮತದಾನಕ್ಕಾಗಿ ಸಾಕಷ್ಟು ಜನರು ಮತಗಟ್ಟೆಯತ್ತ ಬರ್ತಾ ಇದ್ದಾರೆ. ಆದರೆ ಮುಂಡಗೋಡ್ ತಾಲೂಕಿನ ನಂದಿಘಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬಸಾಪುರ ಗ್ರಾಮಸ್ಥರು ಮಾತ್ರ ಇವತ್ತು ಮತದಾನಕ್ಕೆ ಬಹಿಷ್ಕಾರವನ್ನು ಮಾಡಿ ತಮ್ಮ ಏನು ಹಲವು ವರ್ಷಗಳ ಬೇಡಿಕೆಯನ್ನು ಈಡೇರಿಸುವವರೆಗೆ ನಾವು ಮತದಾನ ಮಾಡಲ್ಲ ಅಂತಕ್ಕಂಥ ಒಂದು ಆಗ್ರಹವನ್ನು ಮಾಡಿ ಇವತ್ತು ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ಸವಾಲೆಸೆದಿದ್ದಾರೆ. ಹಾಗಿದ್ರೆ ನಾವೀಗ ಬಸಾಪುರದಲ್ಲಿದ್ದೀವಿ, ಅಂದರೆ ಮುಂಡಗೋಡು ತಾಲೂಕಿನ ನಂದಿಘಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬಸಾಪುರದಲ್ಲಿದ್ದೀವಿ. ಹಾಗಾದರೆ ಈ ಒಂದು ಗ್ರಾಮಸ್ಥರು, ಈ ಗ್ರಾಮದ ಗ್ರಾಮಸ್ಥರು ಮತದಾನ ಬಹಿಷ್ಕಾರ ಮಾಡಲು ಏನು ಕಾರಣ, ಇವರ ಬೇಡಿಕೆಗಳಾದರೂ ಏನು, ಇವರಿಗೆ ಬಂದೊದಗಿರುವಂತಹ ಈ ಗ್ರಾಮಸ್ಥರಿಗೆ ಬಂದೊದಗಿರುವಂತಹ ಸಂಕಷ್ಟಗಳಾದರೂ ಏನು, ಗ್ರಾಮಸ್ಥರ ಸಂಕಷ್ಟಗಳೇನು ಮತ್ತು ಮತದಾನ ಬಹಿಷ್ಕಾರ ಮಾಡಲು ಕಾರಣಗಳು ಏನು ಅಂತಕ್ಕಂಥದ್ದನ್ನು ಇವತ್ತು ಗ್ರಾಮಸ್ಥರ ಬಾಯಿಂದನೇ ಕೇಳೋಣ. ಸರ್, ಏನು ಏನು ಕಾರಣ ನೀವು ಮತದಾನ ಬಹಿಷ್ಕಾರ ಮಾಡಲು ಅಂತೇಳಿ?
ಸರ್, ನಮಗೆ ಇಪ್ಪತ್ತು ಕಳೆದ ಇಪ್ಪತ್ತೈದು ವರ್ಷದಿಂದ ಸರ್ಕಾರಕ್ಕೆ ಮನವಿ ಕೊಟ್ಟರು ಕೂಡ ನಮ್ಮ ಗ್ರಾಮಕ್ಕೆ ಪ್ರತ್ಯೇಕ ವಾರ್ಡ್ ಆಗ್ತಾಯಿಲ್ಲ ಮತ್ತು ಬೂತೂ ಆಗ್ತಾಯಿಲ್ಲ. ನಮ್ಮ ಬೂತಿಂದ ನಾವು ಹೋಗಿ ಪಂಚಾಯತಿ ಚುನಾವ ಸ್ಥಳ ಚುನಾವಣೆ ಮಾಡ್ಬೇಕಂದ್ರೆ, ಮತದಾನ ಮಾಡ್ಬೇಕಂದ್ರೆ ಎರಡೂವರೆ ಮಿ ಕಿಲೋಮೀಟ್ರ್ ಅಂತರದಲ್ಲಿದ್ದೇವೆ. ಮತ್ತು ಆ ಗ್ರಾಮಕ್ಕೆ ಹೋಗ್ಲಿಕ್ಕೆ ನಮಗೆ ಸಾರಿಗೆ ಸಂಪರ್ಕ ಇಲ್ಲ. ಎರಡನೇದಾಗಿ ರಸ್ತೆ ಸರಿಯಾಗಿಲ್ಲ. ಹಾಗೆ ನಮ್ಗೆ ನಾಲ್ಕುನೂರು ಜನಸಂಖ್ಯೆ ಇದ್ದರೂ ಕೂಡ, ನಾಲ್ಕು ಜನ ನಾಲ್ಕುನೂರು ಜನಸಂಖ್ಯೆ ವೋಟರ್ಸ್ ಇದ್ದರೂ ಕೂಡ ನಮಗೆ ಇಲ್ಲಿ ಮತಗಟ್ಟೆ ಮಾಡ್ತಾಯಿಲ್ಲ. ಕಳೆದ ನಾವು ಒಂದು ಹತ್ತು ವರ್ಷದಿಂದ ಹದಿನೈದು ವರ್ಷದಿಂದ ನಾವು ತಹಸೀಲ್ದಾರ್ ಮುಖಾಂತರ, ಡಿ ಸಿ ಅವ್ರ ಮುಖಾಂತರ, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮನವಿ ಕೊಟ್ಟರು ಕೂಡ ಯಾರೂ ಅಧಿಕಾರಿಗಳು ಸ್ಪಂದಿಸಿಲ್ಲ. ನಾವು ಈಗಾಗಲೇ ನಾಲ್ಕೈದು ಬಾರಿ ಮನವಿಯನ್ನು ಕೊಟ್ಟಿದ್ದೇವೆ ಸರ್ಕಾರಕ್ಕೆ, ಮೇಲಾಧಿಕಾರಿಗೆ ಕೊಟ್ಟಿದ್ದೇವೆ, ತಹಸೀಲ್ದಾರ್ ಕೊಟ್ಟಿದ್ದೇವೆ, ಯಾರೂ ಸ್ಪಂದಿಸಿಲ್ಲ.
ಈಗ ಅವ್ರಿಗೆ ನೀವು ಎಲ್ಲ ಮನವಿ ಕೊಟ್ಟ ನಂತರ ನಿಮಗೇನು ಉತ್ತರ ಕೊಡ್ತಾರೆ ಅವರು, ಏನು ಭರವಸೆ ಕೊಡ್ತಾರೆ?
ಹಾಗಾಗಿ ಇನ್ನೂವರೆಗೂ ಇನ್ನೂವರೆಗೂ ಏನೂ ಕೊಟ್ಟಿಲ್ಲ ಸರ್ ಉತ್ತರ, ಇನ್ನೂವರೆಗೂ ಏನೂ ಕೊಟ್ಟಿಲ್ಲ. ಬೆಳಗ್ಗೆ ತಹಸೀಲ್ದಾರ್ ಬಂದರು, ನಾವು ಮಾಡಿಕೊಡ್ತೇವೆ ಭರವಸೆ ಕೊಟ್ಟಿದ್ದಾರೆ, ಇನ್ನು ಯಾವ ರೇಟಿಂಗ್ನು ಕೊಟ್ಟಿಲ್ಲ. ಅದಕ್ಕಾಗಿ ನಮ್ಮ ಮುಖ್ಯವಾಗಿ ಬೇಡಿಕೆ ಏನಂತಂದ್ರೆ ನಮ್ಮ ಗ್ರಾಮಕ್ಕೆ ಬೂತ್ ಆಗ್ಬೇಕು, ಪ್ರತ್ಯೇಕವಾಗಿ ವಾರ್ಡ್ ವಿಂಗಡಣೆ ಆಗ್ಬೇಕು. ಕಳೆದ ಇಪ್ಪತ್ತೈದು ವರ್ಷದಿಂದ ನಮ್ಮ ಗ್ರಾಮಕ್ಕೆ ಪ್ರತಿನಿಧಿನೇ ಇಲ್ಲ, ಗ್ರಾಮ ಪಂಚಾಯತ್ ಮೆಂಬರೇ ಇಲ್ಲ. ಹಾಗಾಗಿ ನಮ್ಮ ಬಹುಮುಖ್ಯ ಬೇಡಿಕೆ ಏನಂದ್ರೆ ಗ್ರಾಮ ವಿಂಗಡಣೆ ಆಗ್ಬೇಕು, ಬೂತ್ ಆಗ್ಬೇಕು.
ಏನು ಈ ಒಂದು ಬಹಿಷ್ಕಾರದ ಪ್ರತಿಭಟನೆಯಲ್ಲಿ ಗ್ರಾಮದ ಮಹಿಳೆಯರು ಸಾಕಷ್ಟು ಮಹಿಳೆಯರು ಸಹಿತ ಭಾಗವಹಿಸ್ತಾರೆ. ಅವ್ರನ್ನು ಕೇಳೋಣ, ಏನು ಸಂಕಷ್ಟದಲ್ಲಿದ್ದಾರೆ ಅಂತಕ್ಕಂಥ ಮಾತನ್ನು ಅವ್ರನ್ನ ಕೇಳೋಣ. ಅಮ್ಮ, ಏನು ಏನು ಸಮಸ್ಯೆ ಐತೆವಾ ಇಲ್ಲಿ?
ಕಾಡು ಅಡವ್ಯಾಗ ರೀ, ಕಾಡು ದಾರ್ಯಾಗ ಹೆಣ್ಮಕ್ಳು ಹೋಗೋದು ಬರೋದು, ಬಸ್ ಅನುಕೂಲ ಇಲ್ಲ, ಯಾವುದೂ ಇಲ್ಲ. ಒಂದು ಹೋಟಿಂದ ಅನುಕೂಲಕ್ಕೆ ನಡ್ಕೋತ ಹೋಗ್ಬೇಕು. ಎಲ್ಲ ನಂದಿಗಟ್ಟಿಗೆ ಬಿಟ್ಟು ಕೊಟ್ಟು ನಾವು ಇಲ್ಲಿ ಉಳ್ಕೊಂತ ಹೋಗೋದನ್ನ ಶಕ್ತಿ ಇಲ್ಲ, ಯಾವುದಕ್ಕೂ ಹೋಗ್ಬೇಕು.
ದೇವಸ್ಥಾನಕ್ಕೆ ನಡ್ಕೊಂತ ಹೋಗ್ಬೇಕಂತ ಹೇಳ.
ನಾವು ಸುಮಾರು ಐವತ್ತು ವರ್ಷಗಟ್ಟಲೆ ನಾವು ಇಲ್ಲಿ ಜೀವನ ಮಾಡೇವಿ, ಓಟ್ ಅಲ್ಲೇ ಹಾಕ್ಕೋತ ಬಂದೇವಿ. ನಮ್ಮ ಊರಿಗೆ ಏನು ಅನುಕೂಲ ಐತಿ? ಇದು ಜನ ಬೆಳೆದೈತಿ, ಇನ್ನೂ ಯಾಕೆ ಮಾಡಿಕೊಡ್ಬಾರ್ದು? ಹಾಂ, ಜನರ ಕಡೆಯಿಂದ ಓಟ್ ತೊಗೊಂತಾರಿಲ್ಲ, ಯಾಕೆ ಜನ ಮಾಡ್ಕೋಬಾರ್ದು?
ಮತ್ತೆ ಇಲ್ಲಿ ಇಲ್ಲಿ ನಿಮಗೆ ಏನೇನು ಸಮಸ್ಯೆಗಳಿದಾವಮ್ಮ ಇಲ್ಲಿ?
ಸಮಸ್ಯೆ ಭಾಳ ಅದಾವೆ ರೀ. ಬಸ್ಸಿನ ಅನುಕೂಲ ಇಲ್ಲ, ರೋಡ್ ಇಲ್ಲ, ಒಂದು ಪಕ್ಕಾ ಗಟಾರ ಇಲ್ಲ, ನೀರಿನ ಅನುಕೂಲ ಇಲ್ಲ, ಭಾಳ ಸಮಸ್ಯೆ ಅದಾವೆ.
ಮತ್ತೊಬ್ಬರು ಮಾತಾಡ್ತಾ ಇದ್ದಾರೆ. ಅಮ್ಮ, ಏನ್ ಏನೇನು ಸಮಸ್ಯೆ ಇದಾವೆ?
ರೇಷನ್ ಸಿಗೋದಿಲ್ಲ ರೀ. ಯಾವುದೋ ಒಂದಕ್ಕೂ ನಂದಿಗಿಟ್ಟಿಗೆ ಹೋಗ್ಬೇಕು. ಇಲ್ಲಿನ ಜನ ಹೆಣ್ಮಕ್ಳಾಗಲಿ ಒಂದು ಸಣ್ಣ ಮಕ್ಕಳಾಗಲಿ ಎದಕ್ಕೂ ಒಂದು ನಂದಿಗಿಟ್ಟಿಗೆ ಹೋಗ್ಬೇಕು. ಇಲ್ಲಿ ಯಾಕೆ ಸಿಗ್ತಾ ಇಲ್ಲ? ಇಲ್ಲಿ ಒಂದು ನಾಲ್ಕುನೂರು ಜನ ವೋಟಿಂಗ್ ಇದೆ, ಇಲ್ಲಿ ಯಾಕೆ ಸಿಗ್ತಾ ಇಲ್ಲ? ಇಲ್ಲಿ ಹೆಣ್ಮಕ್ಳು ಎಷ್ಟೊತ್ತಿದ್ರು ನಡ್ಕೊತ ಹೋಗ್ಬೇಕು, ಬಸ್ಸಿಂದಿಲ್ಲ, ಕಾಲ್ದಾರಿ ಅದು ಜಂಗಲ್ ಬೇರೆ. ಇಲ್ಲಿ ಹೆಂಗೆ ಹೋಗ್ಬೇಕು ಹೆಣ್ಮಕ್ಳು? ಅದ್ರಾಗ ಅದನ್ನ ಇದನ್ನಂತ ಹೆದರಿಕೆ ಇರುತ್ತೆ, ಕಾಡು ಜನ ಇದು ಹೆಂಗೆ ಹೋಗ್ಬೋದು ಅಲ್ಲೆಲ್ಲ? ಅದನ್ನೆಲ್ಲ ವಿಚಾರ ಮಾಡಬೇಕಲ್ಲ.
ನೀವು ಅಧಿಕಾರಿಗಳ ಗಮನಕ್ಕೆ, ಇಲ್ಲಿನ ಪಿ ಡಿ ಒಗಳ ಗಮನಕ್ಕೆ ಏನಂತಂದ್ರೆ
ತಂದಿದ್ದಾರೆ, ಇಲ್ಲೆಲ್ಲ ತಂದಿದ್ದಾರೆ, ಎಲ್ಲ ಹೋಗಿ ಹೇಳ್ತಾರೆ ಪಂಚಾಯತಿಗೆ. ಅದ್ರಾಗ ಮೆಂಬರೇ ಇಲ್ಲ ಇಲ್ಲಿ. ಎಲ್ಲದಕ್ಕೂ ಪ ಪ ಇದು ನಂದಿಗಿಟ್ಟಿಗೆ ಹೋಗ್ಬೇಕು. ಮೆಂಬರ್ಗಳು ಸಹಿತ ಪ್ರತಿ ಒಂದು ಸತಾನು ಇಲೆಕ್ಷನ್ ಆದಾಗ ನಂದಿಗಿಟ್ಟವರ ಬರೋದಿಲ್ಲ. ಇಲ್ಲಿ ಗ್ರಾಮದ ಒಂದು ಸತಾನು ಇಲೆಕ್ಷನ್ ಇದು ಇದಾಗಿಲ್ಲ, ಇಲ್ಲಿ ಯಾರೂ ಬಂದೇ ಇಲ್ಲ. ಯಾವುದಕ್ಕೊಂದು ನಂದಿಗಿಟ್ಟಿಗೆ ಹೋಗಿ ಮನ್ವಿ ಮಾಡಬೇಕು.
ಏನು ಈ ಒಂದು ಗ್ರಾಮದಲ್ಲಿ ಸುಮಾರು ನಾಲ್ಕುನೂರಕ್ಕೂ ಹೆಚ್ಚು ಜನಸಂಖ್ಯೆ ಇದೆ.
ಆದ್ರೆ ರೇಷನ್ ಒಂದು ಕೊಡಂಗೆ ಮಾಡಿರಿ.
ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಇಲ್ಲಿ ಎಷ್ಟೋ ವರ್ಷಗಳಿಂದ, ಅಂದರೆ ಈ ಊರು ಹುಟ್ಟದಾಗಿನಿಂದನೂ ಸಹಿತ ಇಲ್ಲಿ ಪ್ರತ್ಯೇಕವಾಗಿರ್ತಕ್ಕಂಥ ವಾರ್ಡನ್ನು ರಚನೆ ಮಾಡಲಿಲ್ಲ. ಅಲ್ಲದೆ ಇಲ್ಲಿ ಯಾವುದೇ ಒಬ್ಬ ಮೆಂಬರು ಇಲ್ಲ, ಅಂದರೆ ಸದಸ್ಯರು ಇಲ್ಲ, ಗ್ರಾಮ ಪಂಚಾಯತ್ ಸದಸ್ಯರು ಇಲ್ಲ, ಬೇರೆ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರು ಇಲ್ಲಿ ಆಡಳಿತ ಮಾಡುವಂಥದ್ದು. ಹಾಗಾಗಿ ಇಲ್ಲಿ ಸಾಕಷ್ಟು ಸಮಸ್ಯೆಗಳು ಸಮಸ್ಯೆಗಳಾಗಿ ಉಳಿದಿವೆ. ಹೀಗಾಗಿ ಇಲ್ಲಿನ ಗ್ರಾಮಸ್ಥರು ಸಾಕಷ್ಟು ಬಾರಿ ಇಲ್ಲಿನ ಅಧಿಕಾರಿಗಳ ಗಮನಕ್ಕೆ ತಂದರೂ ಸಹಿತ ಯಾರೂ ಇಲ್ಲಿ ಕೇರ್ ಮಾಡಿಲ್ಲ. ಆದರೆ ಇವತ್ತು ಬೆಳಿಗ್ಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರು ಈ ಒಂದು ಗ್ರಾಮಕ್ಕೆ ಭೇಟಿ ನೀಡಿದ್ದಾರೆ. ಭೇಟಿ ನೀಡಿ ಅಂದರೆ ಇವರು ಏನು ಇಲ್ಲಿ ಬಹಿಷ್ಕಾರ ಹಾಕ್ತೀವಿ ಅಂತಕ್ಕಂಥ ಒಂದು ಎಚ್ಚರಿಕೆ ಕೊಟ್ಟ ನಂತರ ಅವ್ರು ಭೇಟಿ ನೀಡಿ ಮತ್ತು ಅದೇ ಭರವಸೆಯ ಮಾತನಾಡಿ ಹೋಗಿದ್ದಾರಂತೆ. ಹಾಗಾದರೆ ಇಲ್ಲಿನ ವಾರ್ಡ್ಗೆ ಯಾವ ರೀತಿ ಬೇಡಿಕೆ ಇದೆ ಇಲ್ಲಿ ಇಲ್ಲಿವರೆಗೂ ಅಂತ?
ಇಲ್ಲಿ ಪ್ರತ್ ಪ್ರತ್ಯೇಕವಾಗಿ ಒಬ್ಬ ಕಾನೂನುವಾಗಿ ಹೇಳ್ಬೇಕಂದ್ರೆ ಮುನ್ನೂರ ಓಟ ವೋಟರ್ I D ಐತಿ ಅಂದರೆ ಒಂದು ಪ್ರತ್ಯೇಕವಾದ ಪ್ರತ್ಯೇಕವಾದ ಮತಗಟ್ಟೆ ಮತ್ತು ವಾರ್ಡ್ ಚೇಂಜ್ ಮಾಡ್ಬೇಕಂತ ಕಾನೂನು ಇದೆ. ತಹಸೀಲ್ದಾರ್ ಹೇಳಿ ಹೋಗಿದ್ದಾರೆ. ಈಗಾದ್ರೆ ಪ್ರತಿ ಸಲ ನಾವು ಮನವಿ ಕೊಟ್ಟಾಗೆಲ್ಲ ಪ್ರತಿ ಬಾರಿ ಅದನ್ನೇ ಹೇಳ್ತಾ ಇದ್ದಾರೆ. ಜನ ಇವ್ರ ಮಾತು ಕೇಳಿ ಕೇಳಿ ಮನಸ್ತಾಪ ಭಾಳ ಆಗಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ಒಂದು ಮನವಿ ಕೊಟ್ಟಿದ್ದೇವೆ. ತಹಸೀಲ್ದಾರ್ ಶ್ರೀಧರ್ ಮುಂದಿನ ಮನಿ ಅಂತ ಅದಾರ, ಅವರು ಅದನ್ನೇ ಹೇಳಿ ಹೋಗಿದ್ರು. ನೆಕ್ಸ್ಟ್ ಬರೋ ಎಲೆಕ್ಷನಲ್ಲಿ ನಿಮಗೆ ಪ್ರತ್ಯೇಕವಾದ ಮತದಾನ ಮಾಡಲಿಕ್ಕೆ ಪ್ರತ್ಯೇಕ ಪ್ರತ್ಯೇಕವಾದ ನಮಗೊಂದು ಇದನ್ನ ಮಾಡಿಕೊಡ್ತೇವೆ ಅಂತ ಹೇಳಿ, ಬೂತ್ ಮಾಡಿಕೊಡ್ತೇವೆ ಅಂತ ಹೇಳಿ. ಈ ಮ ಇಲ್ಲಿ ತನಕ ಅಲ್ಲಿದು ಏನು ಆ ಕಡೆಯಿಂದ ಇದು ಬಂದೇ ಇಲ್ಲ, ಭರವಸೆ ಬಂದೇ ಇಲ್ಲ.
ಹಾಗಾದ್ರೆ ಇವತ್ತು ಭರವಸೆಯನ್ನ ಕೊಟ್ಟು ಹೋಗಿದ್ದಾರೆ, ಭರವಸೆ ಕೊಟ್ಟು ಹೋಗಿದ್ದಾರೆ. ಈಗ ಆ ಭರವಸೆ ನಂತರ ನೀವು ಮತದಾನಕ್ಕೆ ಹೋಗ್ತೀರೋ ಅಥವಾ ಮತ್ತು ಬಹಿಷ್ಕಾರ ಮಾಡ್ತೀರೋ?
ಇಲ್ಲ, ಹೋಗೋದಿಲ್ಲ ರೀ, ಮತದಾನ ಮಾಡೋದಿಲ್ಲ. ನಮ್ಗೆ ಯಾವಾಗ ನ್ಯಾಯ ದೊರಕ್ತೈತೆ ಅಲ್ಲಿ ಮಟ್ಟ ನಾವು ಮತದಾನ ಮಾಡೋದಿಲ್ಲ. ಯಾ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮ್ಗೆ ನಾವು ಮಾಡಿಕೊಡ್ತೇವೆ ಅಂತ ಅವಾಗ ಭರವಸೆ ಕೊಟ್ಟಾಗ ನಾವು ಮುಂದೆ ವಿಚಾರ ಗ್ರಾಮಸ್ಥರೆಲ್ಲ ಕೂಡಿ ವಿಚಾರ ಮಾಡಿ ಮುಂದೆ ಮತದಾನ ಮಾಡಲಿಕ್ಕೆ ಹಮ್ಮಿಕೊಳ್ತೇವೆ.
ಗ್ರಾಮ ವಿಂಗಡಣೆ.
ಏನು ಈ ಒಂದು ಗ್ರಾಮಸ್ಥರು ತಮ್ಮ ಏನು ಮತದಾನ ಬಹಿಷ್ಕಾರದ ನಿರ್ಧಾರದಿಂದ ಹಿಂದೆ ಸರಿತಾ ಇಲ್ಲ. ಯಾಕಂದ್ರೆ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಬರಬೇಕು, ನಮಗೆ ಭರವಸೆಯನ್ನು ನೀಡಬೇಕು, ಮತ್ತೆ ಕಾನೂನಾತ್ಮಕವಾಗಿ ಅಂದರೆ ಏನು ಇವತ್ತು ನಮ್ಮ ಬೇಡಿಕೆ ಇದೆ ಅದನ್ನು ಈಡೇರಿಸುವವರೆಗೂ ನಾವು ಮತದಾನವನ್ನು ಮಾಡಲ್ಲ ಅಂತಕ್ಕಂಥ ಒಂದು ಖಂಡಿತವಾಗಿರ್ತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಸಂತೋಷ್ ಶೆಟ್ಟಪ್ಪನವರ್.